ನಿಮ್ಮ ಆತ್ಮೀಯ ಸ್ನೇಹಿತರು, ಬಿಜೆಪಿ ಹಿರಿಯ ಮುಖಂಡರಾದಂಥ ಕೃಷ್ಣಮೂರ್ತಿ ಅಣ್ಣರು ನೀವೆಲ್ಲ ಸಪೋರ್ಟ್ ಮಾಡಿ ಅಧ್ಯಕ್ಷ ಪದವಿಗೆ ಕೂರಿಸಿದ್ರ.
ಬಾ ಬಾಬು. ಏ ಬಾಬಾ ಬಾಬು.
ಈ ಸಂದರ್ಭದಲ್ಲಿ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇವತ್ತಿನ ದಿವಸ ಹೆಸರಘಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಇವತ್ತು ನಾವೇನು ಇದ್ದೀವಿ, ಹನ್ನೆರಡು ಜನ ಡೈರೆಕ್ಟರ್ ಕೂಡ ಇವತ್ತಿನ ಒಂದು ಸಭೆಗೆ ಭಾಗವಹಿಸಿ, ಸೊ ಕೃಷ್ಣಮೂರ್ತಿಯವರು ಮತ್ತು ನಮ್ಮ ರತ್ನಾಕ್ ಅವರು ಇಬ್ಬರು ಕೂಡ ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಕೃಷ್ಣಮೂರ್ತಿಯವರು ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ರತ್ನಾಕ್ ಅವರು ಆಯ್ಕೆಯಾಗಿದ್ದಾರೆ. ಸೊ ಈ ಎಲ್ಲ ನಿರ್ದೇಶಕರ ಆಯ್ಕೆಗೆ ಸನ್ಮಾನ್ಯ ಯಲಹಂಕ ಕ್ಷೇತ್ರ ಜನಪ್ರಿಯ ಶಾಸಕರಾದಂಥ ವಿಶ್ವನಾಥ್ ಅವರು, ಈ ಭಾಗದ ಎಲ್ಲ ರೈತರು ಮತ್ತು ಎಲ್ಲ ಕಾರ್ಯಕರ್ತರ ಶ್ರಮದ ಪ್ರತಿಫಲವಾಗಿ ಈ ಹನ್ನೆರಡು ಜನ ನಮ್ಮ ನಿರ್ದೇಶಕರ ಆಯ್ಕೆಯಾಗಿ ಈ ಒಂದು ಹೆಸರಘಟ್ಟ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಲು, ಸೊ ಹಿಂದೆ ಕೂಡ ನಮ್ಮ ಎಚ್ ಡಿ ಕೃಷ್ಣಪ್ಪನವರು ಅಧ್ಯಕ್ಷರಾಗಿ ಅವರು ಕೂಡ ಕೆಲಸವನ್ನು ಮಾಡಿ ಈಗ ನೂತನವಾಗಿ ನಮ್ಮ ಕೃಷ್ಣಮೂರ್ತಣ್ಣವರು ಅಧ್ಯಕ್ಷರಾಗಿದ್ದಾರೆ. ಅವರು ಮತ್ತು ಉಪಾಧ್ಯಕ್ಷರಾದಂಥ ಇನ್ನೊಬ್ಬರು ಅನ್ಸೂಯಮ್ಮನವರು ಮತ್ತು ಈಗ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ರತ್ನಾಕ್ ಅವರು, ಸೊ ನಾವೆಲ್ಲರೂ ಒಟ್ಟುಗೂಡಿ ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ರೈತರಿಗೆ ಏನು ಸಾಲಗಳು ಸಿಗಬೇಕು ಸರಿಯಾದ ಸಮಯದಲ್ಲಿ, ಸರಿ ಸಹಕಾರ ಸಂಘಗಳ ಅಧಿನಿಯಮಗಳಿಗೆ ಒಳಪಟ್ಟು ಆ ರೀತಿಯಲ್ಲಿ ನಾವು ಅವ್ರಿಗೆ ಏನೇನು ಬೇಕು ಅನುಕೂಲ ಮಾಡ್ಕೊಂಡು ಕೊಡೋವಂಥದ್ದು, ಮತ್ತು ಇನ್ನೂ ಹೊಸದಾಗಿ ಏನು ಶೇರ್ಗಳಾಗಬೇಕು ಮತ್ತು ಡೆಪಾಸಿಟ್ ಮಾಡೋವಂಥವ್ರನ್ನು ಕೂಡ ಎಲ್ಲರನ್ನೂ ಕೂಡ ಈ ಒಂದು ಸೊಸೈಟಿಗೆ ಆಕರ್ಷಣೆ ಮಾಡಿ ಇಲ್ಲಿನ ಒಂದು ಸೊಸೈಟಿನ ಅಭಿವೃದ್ಧಿಪಡಿಸಲು ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸಹಕಾರದೊಂದಿಗೆ ಮತ್ತು ಮಾನ್ಯ ಶಾಸಕರ ಸಲಹೆ ಸೂಚನೆ ಮೇರೆಗೆ ನಮ್ಮೆಲ್ಲ ಸದಸ್ಯರ ಸೂಚನೆ ಮೇರೆಗೆ ನಾವು ಇನ್ನೂ ಕೂಡ ಈ ಒಂದು ಹೆಸರಘಟ್ಟ ಪತ್ತಿನ ಸಹಕಾರ ಸಂಘವನ್ನು ಹೆಚ್ಚಿನ ರೀತಿ ರೈತರಿಗೆ ಅನುಕೂಲ ಆಗೋ ದೃಷ್ಟಿನಲ್ಲಿ ನಾವೆಲ್ಲರೂ ಸೇರಿ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಕೃಷ್ಣಮೂರ್ತಣ್ಣವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ತಮ್ಮ ಹೆಸರು, ಪೋಸ್ಟು?
ಅಶ್ವಥ್ ಅಂತೇಳಿ ನಾನು ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿ ಹೊಸದಾಗಿ ಆಯ್ಕೆಯಾಗಿದ್ದೇನೆ. ಸೊ ಹಿಂದೆ ಕೂಡ ಹೆಸರಘಟ್ಟ ಪಂಚಾಯತಿಲಿ ಅಧ್ಯಕ್ಷರಾಗಿ ಈಗ ಸದಸ್ಯರಾಗಿ ಸಾಕಷ್ಟು ನಮ್ಮ ಕೆಲಸ ಕಾರ್ಯನ ಮಾಡಿದ್ದೀವಿ. ಈಗೂ ಕೂಡ ಸೊಸೈಟಿಲಿ ನಾವು ಕೆಲಸ ಮಾಡಬೇಕು ಅಂತಲೇ ಬಂದಿದ್ದೀವಿ. ನಿಮ್ಮೆಲ್ಲರೂ ಸಹಕಾರ ನಮಗಿರಬೇಕು ಅಂತ ಹೇಳ್ತಿ ಈ ಮೂಲಕ ಹೇಳ್ತೀನಿ.